ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಪಡ್ಕೊಂಡು ಧೈರ್ಯವಾಗಿ ಇವಾಗ ಕಾಯ್ತಾ ಇದ್ದೀವಿ ರಿಲೀಸ್ಗೆ. ಖುಷಿಯಾಗಿದೆ ರಿಲೀಸ್ ಇದೆಲ್ಲ, ಸಿನಿಮಾ ರಿಲೀಸ್ ಅಂದರೆ ಅಫ್ಕೋರ್ಸ್ ಸಖತ್ ಖುಷಿ ಆಗುತ್ತೆ. ಬಟ್ ಎಲ್ಲೋ ಒಂದು ಕಡೆ ಒಂಚೂರು ಭಯ ಅನ್ನೋದು ಮನಸ್ಸಲ್ಲಿ ಇದ್ದೇ ಇರುತ್ತೆ. ಆ್ಯಂಡ್ ಅಫ್ಕೋರ್ಸ್ ಖಂಡಿತ ಈ ಸಿನಿಮಾ ಎಲ್ಲರೂ ಸಖತ್ ಮಜಾ ಮಾಡ್ತಾರೆ ಅನ್ನೋದು ಗ್ಯಾರಂಟಿ. ಜಾಕಿದು ಒಂಚೂ ಒಂದು ಸ್ಮಾಲ್ ಲುಕ್ ನಮಗೂ ಇನ್ಸ್ಪೈರ್ ಆಯಿತು, ಅದನ್ನ ಸಿನಿಮಾದಲ್ಲಿ ನೋಡ್ಬೋದು. ಬಟ್ ಈ ಸಿನಿಮಾಗೂ ಆ ಸಿನಿಮಾಗೂ ಏನು ಸಂಬಂಧ ಇಲ್ಲ. ನಮ್ಮ ಚಿಕ್ಕಪ್ಪ ಥರ ಇನ್ನೊಬ್ರು ಬರೋಕ್ಕೆ ಸಾಧ್ಯ ಇಲ್ಲ. ಇಂಟರ್ವೆಲ್ ಕ್ಲೈಮ್ಯಾಕ್ಸ್ ಸೂಪರ್ ಮಜಾ, ನನಗಂತೂ ಸಖತ್ ಮಜಾ ಕೊಟ್ಟಿದೆ, ಇಲ್ಲಿ ಗ್ಯಾರಂಟಿ ಮಜಾ ಕೊಡುತ್ತೆ.
ಈಗ ಸಿನಿಮಾ ರಿಲೀಸ್. ಬಹುನಿರೀಕ್ಷಿತ ಎಕ್ಕ ಸಿನಿಮಾ ಹದಿನೆಂಟನೇ ತಾರೀಕು ಬಿಡುಗಡೆಗೆ ಸಜ್ಜಾಗಿದೆ. ಇವತ್ತು ಚಾಮುಂಡಿ ಬೆಟ್ಟಕ್ಕೆ ನಾಯಕರಾದಂಥ ಯುವ ಅವರು ಬಂದಿದ್ರು. ನನ್ನೊಟ್ಟಿಗೆ ಮಾತನಾಡೋದಕ್ಕೆ ಯುವ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಮೊದಲನೇದಾಗಿ ಹದಿನೆಂಟನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಮೈಸೂರಲ್ಲಿ ಈಗಾಗಲೇ ಟಿಕೆಟ್ ಎಲ್ಲ ಸೋಲ್ಡ್ ಔಟ್ ಆಗಿದೆ. ನಾಲ್ಕು ದಿನಕ್ಕೂ ಮುಂಚೆ ಸೋಲ್ಡ್ ಔಟ್ ಆಗಿದೆ. ಒಬ್ಬ ಯುವ ನಾಯಕನಿಗೆ ಈ ರೀತಿ ರೆಸ್ಪಾನ್ಸ್ ಸಿಗ್ತಿರೋದು ಇದೇ ಮೊದಲನೇ ಸರಿ ಇತಿಹಾಸದಲ್ಲೇ. ಅಂದರೆ ಸಂಗಮ್ ಥಿಯೇಟ್ರಲ್ಲಿ ಹೌಸ್ಫುಲ್ ಆಗಿರೋದು ನಾಲ್ಕು ದಿನಕ್ಕೂ ಮುಂಚೆ ಇತಿಹಾಸದಲ್ಲೇ ಮೊದಲನೇ ಸರಿ. ಹೇಗೆ ಅನ್ನಿಸ್ತಾ ಇದೆ ಅಂತ?
ನಂಗೆ ನಿಜವಾಗ್ಲೂ ಗೊತ್ತಿಲ್ಲಪ್ಪ, ಎಲ್ಲ ಇವ್ರುಗಳಿದಾರಲ್ಲ, ಎಲ್ಲ ಇವರೇ, ನನ್ಗೆ ಗೊತ್ತಿಲ್ಲ. ಬಟ್ ತುಂಬಾ ಖುಷಿ ಆಗುತ್ತೆ.
ಈಗ ರಿಲೀಸಿಗೆ ರೆಡಿ ಆಗಿದೆ ಸರ್, ಟೆನ್ಷನ್ ಇದೆ, ಹೇಗಿದೆ ವಾತಾವರಣ ಎಲ್ಲ ಹೇಗಿದೆ? ಚಾಮುಂಡಿ ಬೆಟ್ಟಕ್ಕೂ ಬಂದಿದ್ರಿ, ಹೇಗೆ ಅನ್ನಿಸ್ತು?
ಖುಷಿಯಾಗಿದೆ ರಿಲೀಸ್ ಇದೆಲ್ಲ, ಸಿನಿಮಾ ರಿಲೀಸ್ ಅಂದ್ರೆ ಅಫ್ಕೋರ್ಸ್ ಸಖತ್ ಖುಷಿ ಆಗುತ್ತೆ. ಬಟ್ ಎಲ್ಲೋ ಒಂದ್ ಕಡೆ ಒಂಚೂರು ಭಯ ಅನ್ನೋದು ಮನ್ಸಲ್ಲಿ ಇದ್ದೇ ಇರುತ್ತೆ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಪಡ್ಕೊಂಡು ಧೈರ್ಯವಾಗಿ ಇವಾಗ ಕಾಯ್ತಾ ಇದ್ದೀವಿ ರಿಲೀಸ್ಗೆ.
ಸರ್, ರಿಲೀಸ್ ರೆಡಿ ಆಗ್ತಾ ಇದೆ ಅಂದ ಕೂಡಲೇ ಈಗ ಶಕ್ತಿ ದೇವತೆಗಳನ್ನ ಹೋಗಿ ಮೊರೆ ಹೋಗ್ತಾ ಇದ್ದೀರಾ, ಎಲ್ಲ ದೇವತೆಗಳನ್ನು ವೀಕ್ಷಿಸ್ಕೊಂಡು ಬರ್ತಾ ಇದ್ದೀರಾ, ಒಂದು ಬೇಡಿಕೆ ಇಟ್ಕೊಂಡು ಹೇಗೆ ಬರ್ತಾ ಇದ್ದೀರಾ, ಜನಗಳ ನಿರೀಕ್ಷೆಗೆ ತಕ್ಕ ಹಾಗೆ ಮತ್ತೆ ನೀವು ಎಕ್ಸ್ಪೆಕ್ಟ್ ಮಾ ಜನ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅದನ್ನ ನೋಡ್ಬೋದಾ ಸಿನಿಮಾದಲ್ಲಿ ಅಂತ?
ಖಂಡಿತ. ಇವಾಗ ನಾವು ದೇವರ ಆಶೀರ್ವಾದ ಆಕ್ಚುಲಿ ಏನಕ್ಕೆ ಪಡ್ಕೋತೀವಿ ಅಂದ್ರೆ, ನಾವು ಸಿನಿಮಾ ಶೂಟಿಂಗ್ ಶುರು ಮಾಡಿದಾಗ ಒಂದು ಆಸೆ ಇಟ್ಕೊಂಡು ಇಷ್ಟು ದಿನದಲ್ಲಿ ಮುಗಿಸ್ಬೇಕಂತ ಒಂದು ದೇವ್ರನಲ್ಲಿ ಪ್ರಾರ್ಥಿಸಿ ನಾವು ಶುರು ಮಾಡಿದ್ವಿ. ಅದೇ ತಕ್ಕಂಗೆ ಇವಾಗ ಸಿನಿಮಾ ರಿಲೀಸ್ ಆಗ್ತಿದೆಯಲ್ಲ, ನಾವು ಆಶೀರ್ವಾದ ಕೇಳೋದ್ಕಿಂತ ಒಂದು thank you ಹೇಳೋಕ್ಕೋಸ್ಕರ ನಾವು ದೇವ್ರ ಹತ್ರ ಆಸೆ ಹೋದ್ವಿ. ಆ್ಯಂಡ್ ಅಫ್ಕೋರ್ಸ್ ಖಂಡಿತ ಈ ಸಿನಿಮಾ ಎಲ್ಲರೂ ಸಖತ್ ಮಜಾ ಮಾಡ್ತಾರೆ ಅನ್ನೋದು ಗ್ಯಾರಂಟಿ.
ಸರ್, ಈಗ ಎಕ್ಕ ಸಿನಿಮಾ ಒಂದ್ ಕಡೆ ಆದ್ರೆ ಆ ಎಕ್ಕ ಅನ್ನೋ ಹೆಸರಿಗೆ ಇನ್ನೊಂದು ಪವರ್ ಸೇರ್ಕೊಬಿಟ್ಟಿದೆ. ಈ ಅಪ್ಪು ಸರ್ ಸಿನಿಮಾ ಜಾಕಿ ಏನ್ ಸಿನಿಮಾ ಇದೆ, ಆ ಸಿನಿಮಾದ ಒಂದು ಟ್ರೇಲರಲ್ಲೂ ಕೂಡ ಅದ್ರ ಸ್ವಲ್ಪ ಇತ್ತು, ಮಿಕ್ಸಿಂಗ್ ಇತ್ತು, ಅದೆಲ್ಲ ಅನ್ನಿಸ್ತಾ ಇತ್ತು. ಅಭಿಮಾನಿಗಳು ಇಲ್ಲಿ ಮೈಸೂರವ್ರು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದೇನಂದ್ರೆ ನೆಕ್ಸ್ಟು ಅಪ್ಪು ಸರ್ ಸ್ಥಾನ ತುಂಬಕ್ಕೆ ತಾಕತ್ತಿರೋದು ಇವ್ರಿಗೆ ಮಾತ್ರ ಅನ್ನೋ ಮಾತು ಎಲ್ಲ ಕಡೆ ಕೇಳಿ ಬರ್ತದೆ. ಈ ಅಭಿಮಾನಕ್ಕೆ ಏನಂತೀರ ಸರ್?
ಏ ತುಂಬ ಕಡೆ ಹೇಳಿದೀನಿ, ಅವ್ರ ತ ಅವ್ರ ಇದನ್ನ ತುಂಬ ಯಾರ ಕೈಲೂ ಸಾಧ್ಯ ಇಲ್ಲ. ಅಫ್ಕೋರ್ಸ್ ಸಿನಿಮಾನ ಎಂಜಾಯ್ ಮಾಡ್ತಾರೆ. ಜಾಕಿದು ಒಂಚೂ ಒಂದು ಸ್ಮಾಲ್ ಲುಕ್ ನಮಗೂ ಇನ್ಸ್ಪೈರ್ ಆಯಿತು, ಅದನ್ನ ಸಿನಿಮಾದಲ್ಲಿ ನೋಡ್ಬೋದು. ಬಟ್ ಈ ಸಿನಿಮಾಗೂ ಆ ಸಿನಿಮಾಗೂ ಏನು ಸಂಬಂಧ ಇಲ್ಲ. ಆ್ಯಂಡ್ ಖಂಡಿತ ನಮ್ಮ ಚಿಕ್ಕಪ್ಪ ಥರ ಇನ್ನೊಬ್ರು ಬರೋಕ್ಕೆ ಸಾಧ್ಯ ಇಲ್ಲ.
ಸರ್, ಈಗ ರೋಹಿತ್ ಪದಕಿ ಆಗ್ಬೋದು ಅಥವಾ ಮ್ಯೂಸಿಕ್ ಡೈರೆಕ್ಟರ್ ಆದಂಥ ಚರಣ್ ರಾಜ್ ಆಗ್ಬೋದು, ಇವ್ರು ಕೊಟ್ಟಂಥ ಮ್ಯೂಸಿಕ್ ಇರ್ಬೋದು, ಡೈರೆಕ್ಷನ್ ಇರ್ಬೋದು, ಒಂದು ಮಟ್ಟಕ್ಕೆ ಸದ್ದು ಮಾಡಿದೆ. ಜೊತೆಗೆ ಈ ಬ್ಯಾಂಗಲ್ ಬಂಗಾರಿ ಅನ್ನೋ ಸಾಂಗ್ ಅಂತೂ ಸೂಪರ್ ಡೂಪರ್ ಹಿಟ್ ಆಗ್ಬಿಟ್ಟಿದೆ. ಸಾಂಗ್ ಬಗ್ಗೆ ಆಗಿರ್ಬೋದು, ಆ್ಯಕ್ಷನ್ ಬಗ್ಗೆ, ಈಗ ನಿಮ್ಮಿಂದ ಎಕ್ಸ್ ಎಕ್ಸ್ಟ್ರಾ ಆ್ಯಕ್ಷನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಯಾಕಂದರೆ ಯುವದಲ್ಲಿ ಸಖತ್ತಾಗಿ ಮಾಡಿದ್ರೆ ಆ್ಯಕ್ಷನ್ ಎಲ್ಲ, ಇದರಲ್ಲಿ ಅದು ಡಬಲ್ ಧಮಾಕ ಇರುತ್ತೆ ಹೇಗೆ ಅಂತ?
ಒಂದೇನಂದ್ರೆ ಈ ಸಿನಿಮಾದಲ್ಲಿ ಇವತ್ತು ನಮ್ಮ ಜೊತೆಗಿರೋ ತಂತ್ರಜ್ಞರು ಅಂದ್ರೆ ರೋಹಿತ್ ಸರ್ ಆಗಿರ್ಲಿ, ಸತ್ಯ ಹೆಗ್ಡೆ ಸರ್, ದೀಪು ಎಸ್ ಕುಮಾರ್, ನಮ್ಮೂರ್ production house K R G, P R K, Jayanna combines ಎಲ್ಲ ಸೇರ್ಕೊಂಡು ಇವತ್ತು ಒಂದು ತುಂಬ ಅದ್ಭುತವಾದಂಥ ಒಂದು ಸಿನಿಮಾ ಮಾಡೋ ಪ್ರಯತ್ನ ಮಾಡಿದ್ವಿ. ಆ್ಯಂಡ್ ಖಂಡಿತ ಜನ ಇದನ್ನ ಎಂಜಾಯ್ ಮಾಡೇ ಮಾಡ್ತಾರೆ. ಅದ್ರ ತಕ್ಕಂತೆ ಸಾಂಗ್ಸು, ಫೈಟ್ಸ್ ಎಲ್ಲ ಕತೆಗೆ ತಕ್ಕಂತೆ ಸೂಪರ್ ಆಗಿದೆ. ಖಂಡಿತ ಮಜಾ ಮಾಡ್ತಾರೆ. ಜುಲೈ ಹದಿನೆಂಟನೇ ತಾರೀಕು ಎಲ್ಲರೂ ಬನ್ನಿ, ಸಿನಿಮಾ ನೋಡಿ ಆಶೀರ್ವಾದ ಮಾಡಿ. Thank you.
Sir, ಈಗ ಕೊನೆ ಕೊನೆ ಪ್ರಶ್ನೆ ಸರ್, ಈಗ ವಾವ್ ಅನ್ನೋ ಮೂಮೆಂಟ್ಗಳಿರುತ್ತೆ ಒಂದು ಸಿನಿಮಾದಲ್ಲಿ, ಆ ವಾವ್ ಅನ್ನೋ ಮೂಮೆಂಟ್ ಯಾವ್ದಿರ್ಬೋದು? ಒಂದೆರಡು ಹೇಳೋದಾದ್ರೆ ಯಾವ್ದಿರ್ಬೋದು?
ಖಂಡಿತ ಇಂಟರ್ವೆಲ್ ಕ್ಲೈಮ್ಯಾಕ್ಸ್ ಸೂಪರ್ ಮಜಾ, ನನಗಂತೂ ಸಖತ್ ಮಜಾ ಕೊಟ್ಟಿದೆ, ಇಲ್ಲಿ ಗ್ಯಾರಂಟಿ ಮಜಾ ಕೊಡುತ್ತೆ.
ಈಗ ಸಿನಿಮಾ ರಿಲೀಸ್ ಆದ್ಮೇಲೆ ಅಪ್ಪು ಸರ್ ಯಾವಾಗಲೂ ಮೈಸೂರಿಗೆ ಭೇಟಿ ನೀಡಿ ಥಿಯೇಟರ್ ವಿಸಿಟ್ಗೆ ಬರ್ತಾ ಇದ್ರು, ನೀವೇನಾದ್ರೂ ಬರ್ತೀರಾ ಹೇಗೆ ಅಂತ?
ಎಲ್ಲ ಖಂಡಿತ ಥಿಯೇಟರ್ ವಿಸಿಟ್ಸ್ ಪ್ಲಾನ್ ಇದೆ. ಯಾವ ಯಾವ ಲೊಕೇಶನ್ ಯಾವ ಯಾವ ಡೇಟ್ ಅಂತ ಇನ್ನು ಕೆಲವು ದಿನದಲ್ಲಿ ಹೇಳಿಸ್ತೀವಿ.
ಸರ್, ನಾಳೆ ವರ್ಧಂತಿ ಮಹೋತ್ಸವ ಇದೆ, ಅದು ನಾಳಿದ್ದು ನಿಮ್ಮ ಸಿನಿಮಾ ಬಿಡುಗಡೆ ಇದೆ, ಆ, ಆಷಾಢ ಶುಕ್ರವಾರದ ದಿನನೇ. ಕೊನೆಯದಾಗಿ ಮೈಸೂರಿಗರಿಗೆ, ವೀಕ್ಷಕರಿಗೆ, ಅಭಿಮಾನಿ ದೇವರುಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಎಲ್ಲ ನಿಮ್ಮ ಆಶೀರ್ವಾದ ಪ್ರೀತಿ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀವಿ. Thank you, thank you.
Thank you sir, thank you. So ಇದಿಷ್ಟು ಯುವರ ಮಾತಾಗಿದೆ. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್ Nannuru, Mysuru.
ನೀವು ಬರ್ರೋ, ನೀವಿಬ್ರು ನೀವು ಹಿಂದೆ ಕವರ್ ಮಾಡ್ಕೊಂಡು ನೀನು ಬರ್ತಾ ಇಲ್ವಲ್ಲೋ, ನೀವು ಮುಂದೆ ಬನ್ನಿ ಅಣ್ಣ.
ಡಾಕ್ಟರ್ ಪುನೀತ್ ರಾಜ್ಕುಮಾರ್ಗೆ. ಯುವ ಭಾಸ್ಕರ್, ಯುವ ಭಾಸ್ಕರ್.